Param sir ನಮಸ್ತೆ.
ನಮಸ್ತೆ.
ಮೂರು ವರ್ಷಗಳಾಯಿತು ನಿಮ್ಮನ್ನ ನಾನು ಮತ್ತೆ ನೋಡಿ ಮತ್ತೆ ಅಗೈನ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಕಾರಣ ನಿಮ್ಮ ಸೋಷಿಯಲ್ ಪುಟದಲ್ಲಿ ಶೈಲಶ್ರೀ ಅಮ್ಮನ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಬರ್ಕೋತಾ ಹೋಗಿದ್ದೀರಾ. ಸೊ ನಾನು ಕಳೆದ ಬಾರಿ ನಿಮ್ಮನ್ನ ನಾನು ಮಾಧ್ಯಮಗಳಲ್ಲಿದ್ದಾಗ ಕಾಂಟ್ಯಾಕ್ಟ್ ಮಾಡಿದ ಉದ್ದೇಶನೂ ಶೈಲಶ್ರೀ ಅಮ್ಮನವ್ರಿಗೆ ಏನೋ ಕ್ಯಾನ್ಸರ್ ಅಂತೆ, ಅವ್ರಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರಂತೆ, ಸೊ ಪರಮ್ ಸರ್ ಅವ್ರ ಜೊತೆ ಇದ್ದಾರಂತೆ, ಅವರ ಆಗು ಹೋಗುಗಳನ್ನ ನೋಡ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರಗಳು ಗೊತ್ತಾದಾಗ ನಾನು ನಿಮ್ಮನ್ನು ಸಂಪರ್ಕ ಮಾಡಿದ್ದುಂಟು. ನೀವು ಅವತ್ತಿಗೆ ನನಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ರಿ. ಅಗೈನ್ ಮತ್ತೆ ಶೈಲಶ್ರೀ ಅಮ್ಮನ ಬಗ್ಗೆ ಮಾತನಾಡ್ಸೋದಕ್ಕೆ ಈಗ ನಿಮ್ಮ ಮುಂದೆ ಕೂತಿದ್ದೀನಿ. ಆಕ್ಚುಲಿ ಏನಾಗಿದೆ, ಯಾಕೆ ಈಗ ಶೈಲಶ್ರೀ ಅಮ್ಮನ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ, ಮಾಧ್ಯಮಗಳಲ್ಲೂ ಚರ್ಚೆ ಆಗ್ತಿದೆ. ಒಬ್ಬ ಹಿರಿಯ ನಟಿಗೆ ಇಂಥ ಪರಿಸ್ಥಿತಿ ಬರ್ಬೋದೇ, ಅವರು ಅನಾಥಾಶ್ರಮಕ್ಕೆ ಸೇರ್ತಾರೆ ಅಂತಂದ್ರೆ ಅವ್ರನ್ನ ನೋಡ್ಕೊಳ್ಳೋರು ಯಾರು, ಯಾಕಿಂಥ ಪರಿಸ್ಥಿತಿ ಬಂತು ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ನಿಮ್ಮನ್ನು ಕೇಳೋದೇನು ಅಂತಂದ್ರೆ, ಶೈಲಶ್ರೀ ಅಮ್ಮನ್ನ ಎರಡು ಮೂರು ವರ್ಷದ ಹಿಂದೆ ನೀವು ಆಪರೇಷನ್ ಮಾಡಿಸಿದಾಗ ಸಿಚುಯೇಷನ್ಸ್ ಹೇಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಏನೇನಾಯ್ತು ಅಂತ ಒಂಚೂರು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಏನು ಹೇಳ್ತೀರಿ? ಶೈಲಶ್ರೀ ಅಮ್ಮ ಈಗ ಹೇಗಿದ್ದಾರೆ, ನೀವು ಟಚಲ್ಲಿದ್ದೀರಾ ಅಥವಾ ಹೇಗೆ?
ನಾನು ಸಾಧಾರಣ ಒಂದು ವರ್ಷ ಆಯಿತು ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ.
ಹೌದಾ?
ಒಂದು ವರ್ಷದಿಂದ ನಾನು ಯಾವುದೇ ಕಾರಣಕ್ಕೂ ಕಾಂಟ್ಯಾಕ್ಟ್ ಮಾಡಿಲ್ಲ.
ಓಕೆ
ಆದರೆ ಅವ್ರನ್ನ ಅನಾಥಾಶ್ರಮಕ್ಕೆ ಸೇರಿಸಿದ್ದಾರೆ ಅನ್ನೋದೇ ಒಂದು ಅಪವಾದ.
ಓಕೆ ಯಾಕೆ ಯಾಕೆ ಅಪವಾದ? ನಿಮ್ ನಿಮ್ಗೆ ಗೊತ್ತಿರುವಂಥ ಸತ್ಯ ಏನು? ಹಾಗಾದ್ರೆ ಅವರು ಅನಾಥಾಶ್ರಮದಲ್ಲಿ ಇಲ್ವಾ?
ಇಲ್ಲ
ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಅವರು ಮಾಧ್ಯಮಗಳಲ್ಲಿ ಒಂದೆರಡು ಮೂರು ಕಡೆ ಮಾತಾಡ್ತಿದ್ದಾರೆ, ಬಟ್ ಅದು ಅನಾಥಾಶ್ರಮ ಅಂತ ನಮಗೂ ಕೂಡ ಕಾಣಿಸಲ್ಲ.
ಇಲ್ಲ, ಅದೊಂದು ಎಲ್ಲ ಸೌಲಭ್ಯಗಳಿರುವಂತಹ ಒಂದು ಓಲ್ಡ್ ಏಜ್ ಹೋಮ್.
ಓಕೆ ಓಕೆ
ಅದು ಅನಾಥಾಶ್ರಮ ಅಲ್ಲ, ಒಂದು ಓಲ್ಡ್ ಏಜ್ ಹೋಮು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿರುವಂತಹ ಎಲ್ಲ ಗಣ್ಯರನ್ನು ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹೆಸರೇ ಮಡಿಲು ಅಂತ, ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ.
ಮಡಿಲು ಮಡಿಲು ಅಮ್ಮನ ಮಡಿಲ ಅಮ್ಮನ ಮಡಿಲು.
ಹಾಂ, ಮಡಿಲು, ಅಮ್ಮನ ಮಡಿಲು ಅಂತ ಅಲ್ಲಿ ನೋಡ್ಕೊಳ್ತಾ ಇದ್ದಾರೆ.
ಓಕೆ ಹ್ಮ್
ಅಲ್ಲಿ ಯಾವುದೇ ಕೊರತೆಗಳಿಲ್ದಲೆ ಪ್ರತಿಯೊಬ್ಬರನ್ನು ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ, ಅಷ್ಟೇ ಸೌಖ್ಯವಾಗಿದ್ದಾರೆ ಅವರು.
ಹ್ಮ್ ಓಕೆ
ಹಾಗಾಗಿ ಅದನ್ನು ನಾವು ಯಾವುದೇ ಕಾರಣಕ್ಕೂ ನಿರ್ಗತಿಕರಾಗಿ ಅನಾಥಾಶ್ರಮ ಸೇರಿದ್ದಾರೆ ಅಂತ ಹೇಳೋದು ತಪ್ಪಾಗುತ್ತೆ.
ಓಕೆ
ಸಿಂಪತಿ ಗಿಟ್ಸ್ಕೊಳಕ್ಕೆ ಹೋಗ್ಬಾರ್ದು.
ಹ್ಮ್
ಒಳ್ಳೆ ಜಾಗಕ್ಕೆ girijalokesh ಅವರು ಕರ್ಕೊಂಡೋಗಿ ಸೇರಿಸಿದ್ದಾರೆ.
ಓಕೆ ಆ ವಿಚಾರದ ಬಗ್ಗೆ ನಿಮ್ಮ ಗಮನಕ್ಕಿದೆ, ಆ ಅಮ್ಮ ಗಿರಿಜಮ್ಮನೇ ಕರ್ಕೊಂಡೋಗಿ ಸೇರಿಸಿದ್ರು ಅನ್ನೋದ್ರ ಬಗ್ಗೆ.
ಹಾಂ, ಹೌದೌದು ಹೌದು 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 ಹಾಂ ಹೌದು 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 ಅದಕ್ಕೆ ಸೇರಿಸಿದ ಗಿರಿಜಮ್ಮ ಅವರೇ.
ಓಕೆ ಹ್ಮ್
ಯಾಕೆಂದರೆ ನನಗೆ ತಿಳಿದ ಹಾಗೆ ನನ್ನ ಅವರ ಜೊತೆ ಒಡನಾಟ ಶುರುವಾಗಿದೆ ಯಾವಾಗ ಅಂದರೆ, ಕರೋನಾ ಸಮಯದಲ್ಲಿ ನಾನು ಅವರಿಗೆ ರೇಷನ್ ಕಿಟ್ ಕೊಡ್ಲಿಕ್ಕೆ ಹೋಗಿದ್ದೆ ಶೈಲಾಶ್ರೀ ಅವರಿಗೆ.
ಓಕೆ, ಯಾರ ಥ್ರೂ ಹೋಗಿದ್ರಿ? ನಿಮ್ಮದೇ ರೇಷನ್?
ನಾವೇ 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 ಎಲ್ಲ ಸೇರಿ ನಮ್ಮ ಒಂದು ಸಂಸ್ಥೆ ಮುಖಾಂತರ ನಾವೆಲ್ಲ ಹೋಗಿ ಪ್ರತಿ ಕಲಾವಿದರ ಮನೆಗೂ ರೇಷನ್ ಕಿಟ್ ಕೊಟ್ಟು ಬರ್ತಾ ಇದ್ದೋ.
ಓಕೆ ಹ್ಮ್ ಓಕೆ ಸರ್.
ಆ ಸಮಯದಲ್ಲಿ ನಮಗೆ ಗಿರಿಜಮ್ಮ ಅವರು ಭಾಳ ಚೆನ್ನಾಗಿ ನೋಡಿಕೊಂಡ್ರು.
ಹ್ಮ್
ಎಲ್ಲ ವಿಚಾರದಲ್ಲೂ ಏನೇ ಸಹಾಯ ಬೇಕಾದ್ರೆ ಕೇಳ್ರಪ್ಪ, ನಾನು ಮಾಡ್ತೀನಿ ಅನ್ನೋ ಒಂದು ಮಟ್ಟಿಗೆ ನಮ್ಮ ಗಿರಿಜಮ್ಮ ಇದ್ದರು.
ಓಕೆ
ಆ ಸಮಯದಲ್ಲಿ ಕರೆಕ್ಟಾಗಿ ಇವ್ರಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು ಶೈಲಶ್ರೀ ಅವ್ರಿಗೆ.
ಓಕೆ.
ಶೈಲಶ್ರೀ ಅವ್ರಿಗೆ ಸಿಕ್ಕಾಪಟ್ಟೆ ಜ್ವರ ಬರ್ತಾ ಇತ್ತು, ಹೆಲ್ತ್ ಅಪ್ಸೆಟ್ ಆಗ್ತಾ ಇತ್ತು.
ಹ್ಞೂ
ಆಗ ನಾನು ನೋಡಿ ಹೇಳಿದಾಗ ಗಿರಿಜಮ್ಮ ಅವ್ರು ಏನು ಹೇಳಿದ್ರು, ನೀವು ಯಾವುದೇ ಕಾರಣಕ್ಕೂ ಸರಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರ್ಸಪ್ಪ ಅಂತ ಹೇಳಿದ್ರು. ನಾನೇ ಕರ್ಕೊಂಡು ನನ್ನ ಸ್ನೇಹಿತರಾದಂಥ ಶಿವರಾಜ್ ಗೌಡ ಅಂತ, ಶಾಂತ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅಂತ, ಆ ಹಾಸ್ಪಿಟಲಲ್ಲಿ ನಮ್ಮ ಸ್ನೇಹಿತರ ಹತ್ರ ಕರ್ಕೊಂಡೋಗಿ ತೋರಿಸ್ದೆ.
ಓಕೆ
ಅವ್ರು ನೋಡಿದ್ರು, ನೋಡಿ ಅವ್ರ ಕಾಲೆಲ್ಲ ಊದ್ತಾ ಇದೆ ಮತ್ತು ಏನೋ ಪ್ರಾಬ್ಲಮ್ ಇದೆ, ನೀವು ಯಾವುದಕ್ಕೂ ಒಂದ್ಸರಿ ಕಣ್ವ ಡಯಾಗ್ನಾಸ್ಟಿಕ್ ತೋರಿಸೋದು ಒಳ್ಳೆಯದು ಅಂತ ಒಂದು ಚೀಟಿ ಬರೆದ್ಕೊಟ್ರು.
ಓಕೆ.
ಸರಿ, ನಾವೇನು ಮಾಡಿದ್ವು, ಕಣ್ವ ಡಯಾಗ್ನಾಸ್ಟಿಕ್ಗೆ ಕರ್ಕೊಂಡು ಹೋದೋ.
ಹ್ಞೂ
ಕರ್ಕೊಂಡು ಹೋದಾಗ ಅಲ್ಲಿ ನೋಡ್ದೋ, ಆಕೆಗೆ ಅಲ್ಲಿ ಕ್ಯಾನ್ಸರ್ ಇದೆ, ಸ್ತನದಲ್ಲಿ ಕ್ಯಾನ್ಸರ್ ಇದೆ ಅಂತ ನಮಗೆ ರಿಪೋರ್ಟ್ ಬಂತು.
ಓಕೆ.
ಆಗ ನಾವು ಡಾಕ್ಟರ್ ಹತ್ರ ಬಂದು ಈ ಥರ ಆಗಿದೆ ಸರ್ ಅಂತ ಹೇಳಿದ್ರು. ಅವರಿಲ್ಲ, ಇದನ್ನು ಆಪ್ರೇಷನ್ ಮಾಡಬೇಕು, ಇಲ್ಲಾಂದರೆ ಅದು ಮಿತಿ ಮೀರಿದ್ರೆ ಅವರು ಸಾವಿನ ಮನೆ ದೂಡಬೇಕಾಗ್ತದೆ, ಇದು ಫಸ್ಟ್ ಸ್ಟೇಜಲ್ಲಿ ಇರೋದ್ರಿಂದ ತೆಗಿಯೋದು ಒಳ್ಳೆಯದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಕೂಡಲೇ ನಾವು ಮತ್ತೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಸಿನಿಮಾಗೆ ಸಂಬಂಧಪಟ್ಟಂಥ ಹಲವಾರು ವ್ಯಕ್ತಿಗಳನ್ನು, ಗಣ್ಯ ವ್ಯಕ್ತಿಗಳನ್ನು ನಾವು ಹುಡಿಕೊಂಡು ಹೋದೋ. ಯಾರೂ ಹಣ ಸಹಾಯ ಮಾಡಲಿಲ್ಲ ಆವತ್ತಿಗೆ.
ಅವತ್ತಿಗೆ ಯಾವ ಸಮಯ ಸರ್ ಅದು? ಯಾವ ಕಾಲ?
ಅವ್ರಿಗೆ ಹುಷಾರಿಲ್ಲ, ಆಪ್ರೇಷನ್ ಮಾಡಬೇಕು ಅಂದಾಗ ಇಪ್ಪತ್ತೆರಡು ಜನಪ್ರಿಯ ನಟರು, ಭಾಳ ಅವ್ರ ಹೆಸರುಗಳೆಲ್ಲ ಹೇಳೋದು ಬೇಡ, ಮಹಾನ್ ನಟರು, ಜನಪ್ರಿಯ ನಟರು, ಅವ್ರಿಗೆಲ್ಲ ಫೋನ್ ಮಾಡೋದು, ಯಾರೂ ಸಹ ನಮಗೆ ಉಪಕಾರ ಮಾಡಲಿಲ್ಲ, ಸಹಕಾರ
ಎರಡು ಸಾವಿರದ ಇಪ್ಪತ್ತೆರಡು. ಓಕೆ. ಒಂದು ಕ್ಲಾರಿಫಿಕೇಶನ್, ನಿಮ್ ನೀವು ನಿಮ್ಮನ್ನ ಶೈಲಶ್ರೀ ಅವರನ್ನ ಮೀಟ್ ಮಾಡಿಸಿದ್ದು ಗಿರಿಜಮ್ಮನೆ, ಅದಕ್ಕೆ ಮುಂಚೆ ನಿಮ್ಗೂ ಅವ್ರಿಗೂ ಕಾಂಟ್ಯಾಕ್ಟೇ ಇಲ್ಲ.
ಗಿರಿಜಮ್ಮ ಇಲ್ಲ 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 ಇಲ್ಲ.
Okay sir, then
so ಇದೆಲ್ಲ ಆದ ನಂತರ ನಾವು ಜನಪ್ರಿಯ ನಟರನ್ನೆಲ್ಲ ಕೇಳಿದ್ರೆ ಯಾರೂ ಅದಕ್ಕೆ ಸ್ಪಂದಿಸಲಿಲ್ಲ. ಆ ಕ್ಷಣದಲ್ಲಿ ನಮ್ಮ ಡಾಕ್ಟರ್ ಏನು ಹೇಳಿದ್ರು, ನೋಡಿ ಪರಮ್, ಯಾರು ಬರ್ತಾರೋ ಬಿಡ್ತಾರೋ, ಒಂದು ಜೀವನ ಉಳಿಸ್ಬೇಕಾದ ನಮ್ಮ ಧರ್ಮ, ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ, ಆಪರೇಷನ್ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ರು. ಆಗ ನಾನು ನನಗೆ ಪರಿಚಯವಿದ್ದಂತಹ ಡಾಕ್ಟರ್ ರಾಜಶೇಖರ್ ಜಾಕ ಅಂತ ಹೇಳಿ ಅವ್ರಿಗೆ ಈ ಥರ ಒಬ್ಬರು ಹಿರಿಯ ನಟಿ ಆರ್ ನಾಗೇಂದ್ರ ರಾಯರ ಸೊಸೆ, ಅವ್ರಿಗೆ ಆಪರೇಷನ್ ಆಗಬೇಕಾಗಿದೆ ಸರ್, ಈ ಥರ ಈ ಥರ ಇದೆ ಅಂತ ಹೇಳಿದೆ. ಸರಿ, ಅವ್ರು ಕೂಡಲೇ ನೀವು ಸ್ಪರ್ಶಕ್ಕೆ ಕರ್ಕೊಂಡು ಬನ್ನಿ, ನಾನು ನೋಡಿ ಹೇಗೆ ಅಂತ ಟ್ರೀಟ್ಮೆಂಟ್ ಹೇಳ್ತೀನಿ ಅಂದರು. ಸರಿ, ನಾನು ಮತ್ತೆ ಪುನಃ girijalokesh ಅವ್ರ ಹತ್ರ ಹೋಗಿ ಹೇಳಿದೆ, ನೀನು ಕರ್ಕೊಂಡೋಗಿ ತೋರ್ಸಪ್ಪ, ಅದೇನಿದೆಯೋ ನಾನು ಮಾಡೋಣ ಅಂತ ಹೇಳಿದ್ರು. ಅಲ್ಲಿ ಕರ್ಕೊಂಡೋಗಿ ತೋರಿಸಿದ್ರೆ ಅವ್ರಿಗೆ ತುಂಬ ಚೆಕಪ್ ಇತ್ತು, ಅಲ್ಲಿ ಅಲ್ಟ್ರಾಸೌಂಡ್ ಚೆಕಪ್ಪು ಮತ್ತು ಎಕ್ಸ್ರೇ ಅದು ಇದು ತುಂಬ ಚೆಕಪ್ ಇತ್ತು. ಸೊ ಅದೆಲ್ಲ ಚೆಕಪ್ ಮಾಡಿಸ್ತು. ಅವ್ರು ಹೇಳಿದ್ರು, ಇಲ್ಲ ಇದು ಆಪ್ರೇಷನ್ ಮಾಡಲೇಬೇಕು, ಇಲ್ಲ ನಮ್ಮ ಜೀವ ಕೂತಿದೆ ಅವ್ರಿಗೆ ಅಂತ ಹೇಳಿದ್ರು. ಸರಿ, ಎಲ್ಲ ತೀರ್ಮಾನ ಮಾಡಿ ಆಪ್ರೇಷನ್ಗೆ ಹೋದರು. ಆಪ್ರೇಷನ್ಗೆ ಹೋದರೆ ಅಲ್ಲಿ ಅವ್ರಿಗೆ ಹಣ ಕಟ್ಟಲಿಕ್ಕೆ ಒಂದು ರೂಪಾಯಿ ಇಲ್ಲ ನಮ್ಮ ಹತ್ರ, ದೈವ ಕರ್ಕೊಂಡು ಹೊರಟೋಗ್ಬಿಟ್ಟಿದೆ.
okay. ಹ್ಞೂ
ಈಗಾಗಲೇ ಟೆಸ್ಟಿಗೆ ಒಂದು ಹದಿನೇಳುವರೆ ಸಾವಿರ ಇಪ್ಪತ್ತು ಸಾವಿರ ಆಗಿದೆ. ಇದಕ್ಕೆ ನನ್ನ ಸ್ನೇಹಿತರು ಒಬ್ಬರು ಮೋಹನ್ ಬಾಬು ಅಂತ ಥಿಯೇಟ್ರ್ ಮಾಲೀಕರು, ಅವರು ಒಂದು ಐದು ಸಾವಿರ ರೂಪಾಯಿ ಕೊಟ್ಟಿದ್ದರು. ಮತ್ತು ನಿಡಸಾಲೆ ಪುಟ್ಟಸ್ವಾಮಯ್ಯ ಅಂತ ಹಿರಿಯ ಸಾಹಿತಿಗಳು, ನಿರ್ಮಾಪಕರು, ನಿರ್ದೇಶಕರು, ಅವರು ಕೂಡ ಒಂದು ಐದು ಸಾವಿರ ರೂಪಾಯಿ ಕೊಟ್ಟರು. ಸಿನಿಮಾ ನಟರಾದಂಥ ದಿನೇ ಇವರು doddanna ಅವರು, ಅವರು ಒಂದು ಐ ಐದು ಸಾವಿರ ರೂಪಾಯಿ ಕೊಟ್ಟರು.
ಓಕೆ. ಈ ಫೇಸ್ಬುಕ್ಕಲ್ಲಿ ಬರ್ದಿದ್ದೀರಲ್ಲ, ರಿಲೇಟೆಡ್ ಟು ಅದೇ ಮ್ಯಾಟರ್.
ಆಮೇಲೆ ಹಾಂ ಹಾಗೆ ಹಾಗೆ ಅದು ಸತ್ಯವಾದ ಮಾತು.
ಓಕೆ ಓಕೆ
ಹಾಗೆ ಮತ್ತೆ ನಮ್ಮ ಚಾಮರಾಜಪೇಟೆ ರಾಜು ಅಂತ ನಮ್ಮ ರಾಜ್ಕುಮಾರ್ ಅಭಿಮಾನಿ ಸಂಘದ kannada ಪರ ಹೋರಾಟಗಾರರಿದ್ದರು, ಅವರು ಕೂಡ ಒಂದು ಐದು ಸಾವಿರ ರೂಪಾಯಿ ಕೊಟ್ಟು ಅವರು ಕೂಡ ಹಾಸ್ಪಿಟ್ಲಿಗೆ ಸಹ ಬಂದರು.
ಓಕೆ.
ಬಂದು ಅಲ್ಲಿ ನಿಂತ್ಕೊಂಡು ಅದೆಲ್ಲ ಟೆಸ್ಟಿಂಗ್ ಮಾಡಿಸೋರ ಜೊತೆಲೇ ಇದ್ದರು. ಸೊ ಎಲ್ಲ ಆದ ನಂತರ ಆಪ್ರೇಷನ್ ಬಿಟ್ಟಿದ್ವಿ, ನಮ್ಮ ಹತ್ರ ಹಣ ಇಲ್ಲ, ಏನು ಮಾಡೋದಪ್ಪ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡು. ಆ ಸಮಯದಲ್ಲಿ ನಮ್ಮ kannada ಚಿತ್ರರಂಗದ ಜನಪ್ರಿಯ ಒಬ್ಬ ಪೋಷಕ ನಟ ಮತ್ತು ಆತನ ಶ್ರೀಮತಿ, ಆಕೆ ಕೂಡ ಜನಪ್ರಿಯ ನಟಿ, ಆಮೇಲೆ ಧಾರಾವಾಹಿ ಕಲಾವಿದೆ, ಸಾಮಾಜಿಕ ಕಾರ್ಯಕರ್ತೆ ಮತ್ತು ವಿಧಾನಸೌಧದಲ್ಲೂ ಕೂಡ ಓಡಾ ಪಡಸಾಲೆಯಲ್ಲಿ ಓಡಾಡುವಂಥ ಹೆಣ್ಣುಮಗಳು, ಅವರು ಕೂಡ ಬಂದರು. ಎಲ್ಲಿ ನಮ್ಮ ಹಣ ಕೇಳ್ತಾರೋ ಅಂತ ಹಿಂಬದಿಯಿಂದ ಹೊರಟೋಗ್ಬಿಟ್ರು ಅವರು, ಹಿಂಭಾಗದಿಂದ ಹೊರಟೋಗ್ಬಿಟ್ರು, ಕಾಣಿಸ್ಕೊಂಡಿಲ್ಲ.
ಓಕೆ.
ಆ ನಂತರ ನಾನು ತಲೆ ಮೇಲೆ ಕೈ ಕುಂತಾಗ ದೇವತೆಯಾಗಿ ಬಂದವರು ಯಾರು ಅಂದರೆ ಇದೇ ಗಿರಿಜಮ್ಮ ಅವರು. ಐವತ್ತು ಸಾವಿರ ತಂದು ಕಟ್ಟಿದ್ರು. ಐವತ್ತು ಸಾವಿರ ಆಗೋದಿಲ್ಲ ಅಂತ ಹೇಳಿದ್ರು. ತಿರ್ಗಾ ಅವ್ರ ಮಗ srujanlokesh ಫೋನ್ ಮಾಡಿ, ಮಗನೇ ಹಿಂಗಾಗ್ಬಿಟ್ಟಿದ್ಯಪ್ಪ, ದುಡ್ಡು ಕಟ್ಟಬೇಕು, ದುಡ್ಡು ಹಾಕು ಮಗನೇ ಕಂದ ಅಂದರು. ಮತ್ತೆ ಅವ್ರು ಐವತ್ತು ಸಾವಿರ ರೂಪಾಯಿ ಹಣ ಹಾಕಿದ್ರು ಯಾರು ನಮ್ಮ ಇವರು srujanlokesh.
ಓಕೆ.
ನಿಜವಾಗ್ಲೂ ಒಬ್ಬ ತಾಯಿ ಮಗ ಹೇಗಿರಬೇಕು ಅನ್ನೋದು ನಾನು ನಿಜವಾಗ್ಲೂ ಅವ್ರು ನಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಅಷ್ಟು ಉಪಕಾರ ಮಾಡಿದ ಮನುಷ್ಯ. ಮತ್ತೆ ಏನಾದರೂ ಬೇಕಾದರೆ ನನಗೆ ಹೇಳಿ ಅಂತ ಹೇಳಿ srujanlokesh ಅವರು ಹೇಳಿದ್ರು.
ಓಕೆ.
ಆಗ ನನಗೆ ತುಂಬ ಸಂತೋಷ, ಧೈರ್ಯ ಬಂತು. ಆ ಒಂದು ಲಕ್ಷ ಇಟ್ಕೊಂಡು ಗಿರಿಜಮ್ಮ, ನಾನು ಮತ್ತು ನಮ್ಮ ಸ್ನೇಹಿತರು ದೀಪಕ್ ಶಶಿಕುಮಾರ್ ಅಂತ ಇವರೆಲ್ಲ ಸೇರಿ ಅಲ್ಲಿ ಕುತ್ಕೊಂಡು ಆಪ್ರೇಷನ್ ಮಾಡಿಸ್ತು. ಸಂಜೆವರೆಗೂ ಆಪ್ರೇಷನ್ ಆಯಿತು.
ಓಕೆ. ಅವ್ರಿಗೆ ಕ್ಯಾನ್ಸರ್ ಇದ್ದ ವಿಷಯ, ಆಪರೇಷನ್ ಆಗಿದ್ದ ವಿಷಯ, ಎಲ್ಲ ವಿಚಾರವೂ ಗಿರಿಜಮ್ಮನಿಗೆ ಗೊತ್ತು ಅನ್ನೋದಕ್ಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋ ಫೋಟೋಗಳು ಕಾರಣ ಆಗತ್ತೆ.
ನಾನು ಎಲ್ಲೂ ಈಗ ಹಾಕಿದ್ದು, ಆದರೆ ನಾನು ಎಲ್ಲೂ ಅದನ್ನು ಪ್ರಚಾರ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಅವೆಲ್ಲ ಹೇಳ್ಕೊಡ್ಬಾರ್ದು ಅಂದ್ಬಿಟ್ಟು ನಾವೆಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ನಾವೆಲ್ಲೂ ಹಾಕಿರಲಿಲ್ಲ.
ಓಕೆ ಓಕೆ ಸರ್, ಬಟ್ ಒಂದು ಖಾಸಗಿ ಮಾಧ್ಯಮಕ್ಕೆ ಸಂದರ್ಶನ ಕೊಟ್ಟಿದ್ದಾರೆ ಶೈಲಶ್ರೀ ಅಮ್ಮ. ಅದರಲ್ಲಿ ಹೇಳಿದ್ದಾರೆ, ನನಗೆ ಯಾವುದೇ ಥರದ ಕ್ಯಾನ್ಸರ್ ಇರಲಿಲ್ಲ, ಬಟ್ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಸುದ್ದಿ ಹಬ್ಸಿ ಯಾರೋ ಒಬ್ಬಾತ ದುಡ್ಡು ಮಾಡ್ಕೊಂಡ ಅಂತ ಏನೋ ಮೆನ್ಷನ್ ಮಾಡಿದ್ದಾರೆ. ಅವರು ಪರ್ಟಿಕ್ಯುಲರ್ಲಿ ಯಾರ ಬಗ್ಗೆ ಹೇಳಿದ್ದಾರೆ ನಾನು ನನಗೂ ಗೊತ್ತಿಲ್ಲ ಆ ವಿಚಾರದ ಬಗ್ಗೆ. ಬಟ್ ಆದರೆ ನಾನು ನೋಡ್ದ ಪೈಕಿ ಪರಮ್ ಸರು ಮೂರ್ನಾಲ್ಕು ವರ್ಷ ಅಂದರೆ ಎರಡು ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಎರಡು ವರ್ಷಗಳ ಕಾಲ, ಎರಡು ವರ್ಷ ಆಯಿತು. ಬಟ್ ಅವತ್ತಿಗೆ ನೀವು ಹಾಕಿರೋ ಫೋಟೋ ನೋಡಿದ್ರೆ ನಿಜವಾಗ್ಲೂ ಜೆನ್ಯೂನ್ ಅನಿಸುತ್ತೆ. Because ಪಕ್ಕದಲ್ಲಿ ಗಿರಿಜಮ್ಮನೂ ಕೂಡ ಇದ್ದಾರೆ. ಆಪ್ರೇಷನ್ ಆಗಬೇಕಾದ್ರೆ ನಿಮಗೆ ಅಕ್ಕಪಕ್ಕದಲ್ಲಿ ಭಾಮಾ ಹರೀಶ್ ಸರ್ ಬಂದಿದ್ದಾರೆ ಆನ್ ಸ್ಪಾಟ್ಗೆ. ಆಮೇಲೆ ಒಂದಿಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಇರೋದನ್ನು ನಾನು ನೋಡಿದ್ದೀನಿ. ಬಟ್ ಅವರು ಹೀಗೆ ಹೇಳ್ತಿರೋದಕ್ಕೆ ಕಾರಣ ಏನು ಅನ್ಸುತ್ತೆ ತಮಗೇನಾದ್ರು? ತಮ್ಮ ಗಮನಕ್ಕೆ ಬಂತ ಅವ್ರು ಹೇಳಿರುವಂಥ ಸಂದರ್ಶನದ ಅಲ್ಲಿ?
ಇದು ನನಗೆ ಏನು ಅನಿಸುತ್ತೆ, ಅವರು ವಯೋಸಹಜವಾದಂತಹ ಕಾಯಿಲೆ ಏನಾದರೂ ಇದ್ದಾಗ ಮರುವು ಕಾಯಿಲೆ ಇದೆ ಅಂದರೆ ಈ ಥರ ಹೇಳ್ಬೋದು ಅಂತ.
ಓಕೆ.
ಮುಂದೆ ಅವ್ರಿಗೆ ಮರುವು ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಯಾಕೆ ಅಂದರೆ ಯಾರೋ ವ್ಯಕ್ತಿ ಬಂದು ಕ್ಯಾನ್ಸರ್ ಇದೆ ಅಂತೇಳಿ ಹಣ ಮಾಡ್ಕೊಂಡು ಹೊರಟೋದ ಅಂತ ಅವ್ರು ಹೇಳ್ತಾರಲ್ಲ, ಅವ್ರಿಗೆ ಮರುವಿದೆ ಅಂತ ಹೆಂಗೆ ಹೇಳೋಕ್ಕಾಗತ್ತೆ?
ಓಕೆ, ಹೌದು ಹೌದು.
ಅವ್ರ ಜ್ಞಾನ ಚೆನ್ನಾಗೇ ಇದೆ, ಆದರೆ ಯಾರೋ ಉದ್ದೇಶಪೂರ್ವಕವಾಗಿ ಅವ್ರ ಹತ್ರ ಹತ್ರ ಹೇಳ್ಸಿರ್ಬೋದು.
ಹ್ಞೂ ಓಕೆ.
ಅದು ನನಗೆ ಗೊತ್ತಿಲ್ಲ. ಉದ್ದೇಶಪೂರ್ವಕವಾಗಿ ಈ ಥರ ಅಂತ ಹೇಳ್ಬೋದು. ಆದರೆ ಅವತ್ತು ನಾವು ಆಪರೇಷನ್ ಮಾಡುವಾಗ ಪ್ರತಿಯೊಂದು ನಾವು ಏನೇ ಮಾಡಬೇಕಾದ್ರೂ ನಾನು girijalokesh ಅವ್ರನ್ನ ಮುಂದೆ ಇಟ್ಕೊಂಡೇ ಮಾಡಿದೆ.
ಹಾಂ
ಆ ಮಾಡಿದಾಗ ನಮ್ಗೆ ಹಣದ ಪ್ರತಿ ಸಲ ಹಣ ಸಮಸ್ಯೆ ಬಂದಾಗ daali dhananjaya ಅವರು ಐವತ್ತು ಸಾವಿರ ರೂಪಾಯಿ ಕೊಟ್ಟರು.
ಓಕೆ.
ಕೊಟ್ಟು ಒಂದು ಮಾತು ಹೇಳಿದ್ರು, ಎಲ್ಲೇ ಆಗಲಿ ಯಾವುದೇ ಕಾರಣಕ್ಕಾಗಲಿ ನನ್ನ ಹೆಸರು ಹೇಳ್ಕೊಡ್ದು ಅಂತ ಹೇಳಿದ್ರು daali dhananjaya ಅವರು.
ಓಕೆ. doddanna ಅವ್ರು ಎಷ್ಟು ಕೊಟ್ಟಿದ್ರು ಸರ್?
doddanna ಅವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ರು.
ಓಕೆ. ನಿಮ್ಮ ನಿಮ್ಮದೇ ಲಿಸ್ಟನ್ನು ನೋಡೋದಾದ್ರೆ ಅದ್ರಲ್ಲಿ ತುಂಬಾ ಜನರದ ಹೆಸರನ್ನ ಮೆನ್ಷನ್ ಮಾಡಿದ್ದೀರಿ. ಪಾಪ ಅವ್ರು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿ ಅಂದ್ರೆ ನಮ್ಮ ಹೆಸರು ಬರಬೇಕು, ನಾ ನಾವು ಮಾಧ್ಯಮಗಳಲ್ಲಿ ಪ್ರಚಾರ ಆಗಬೇಕು ಅಂತ ಯಾರೂ ಬಯಸಲ್ಲ.
ಇಲ್ಲ ಇಲ್ಲ ಯಾರು ಪಾಪ ಅಯ್ಯೋ ಹಿರಿಯ ಕಲಾವಿದೆ
ಹಾಂ ಸರ್, ವಿನೋದ್ ರಾಜ್ ಸರ್ ಬಗ್ಗೆ ನಾನು ಕೇಳಬೇಕು. ಅವರು ನಿರಂತರವಾಗಿ ಅಮ್ಮನವ್ರಿಗೆ ಏನೋ ದುಡ್ಡು ಕೊಡ್ತಾರೆ ಅಂತ ಕೇಳ್ಪಟ್ಟೆ, ಹೌದಾ? ಇವತ್ತಿಗೂ ಅವ್ರ ಅಕೌಂಟಿಗೆ ಹೋಗ್ತಾ ಇದೆ ಅಂತಲೂ ಕೇಳ್ಪಟ್ಟಿದ್ದೀನಿ. ಎಷ್ಟು ಹೋಗ್ತಾ ಇದೆ, ಹೋಗ್ತಿರೋ ವಿಚಾರ ಸತ್ಯನಾ ಸುಳ್ಳ?
ವಿನೋದ್ ರಾಜ್ ಅವರು ಶೈಲಶ್ರೀ ಒಬ್ಬರಿಗೆ ಉಪಕಾರ ಮಾಡ್ತಾ ಇಲ್ಲ.
ಓಕೆ.
ಸಾಧಾರಣ ನನಗೆ ಗೊತ್ತಿರೋ ಹಾಗೆ ನಾನು ಹೋಗಿ ಯಾವ್ಯಾವ ಕಲಾವಿದರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಕ್ಯಾನ್ಸರ್ ಆಗಿದೆ, ಮತ್ತು ಸ್ಟ್ರೋಕ್ ಆಗಿದೆ, ಮತ್ತು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ನಾನು ವಿನೋದ್ ರಾಜ್ಗೆ ಹೋಗಿ ಹೇಳ್ತೀನಿ.
ಓಕೆ. ಹ್ಞೂ.
ವಿನೋದ್ ರಾಜ್ ಹೇಳೋದು ಒಂದೇ ಮಾತು, ಅಪ್ಪಾಜಿ ಅವ್ರ ಅಕೌಂಟ್ ನಂಬರ್ ಕೊಡಿ, ನಾನು ಅವ್ರ ಹಣ ಹಾಕ್ತೀನಿ.
ಓಕೆ ಸರ್. ಹ್ಞೂ
ಒಂದು ಮೊನ್ನೆ ಒಬ್ಬ ಹಿರಿಯ ನಿರ್ದೇಶಕ, ಮೊನ್ನೆ ಒಬ್ಬ ನಿರ್ದೇಶಕರು ತೀರೋದ್ರು, ಅವ್ರ ಶ್ರೀಮತಿಯವ್ರಿಗೂ ಹಣ ಹಾಕ್ತಿದ್ರು.
ಹ್ಞೂ ಹ್ಞೂ
ಅದೇ ಥರ ಮೊನ್ನೆ ಎಸ್ ಉಮೇಶ್ ಅವ್ರು ತೀರೋದ್ರು, ಅವ್ರಿಗೂ ಪ್ರತಿನಿತ್ಯ ಹಣ ಹಾಕ್ತಾಯಿದ್ರು.
ಹ್ಞೂ ಓಕೆ.
ಅದೇ ಥರ ಸುಮಾರು ಜನ ಈಗ ಹೆಸರು ಹೇಳ್ಕೊಂಡು ಹೋದ್ರೆ ನನಗೆ ಇಪ್ಪತ್ತು ಜನ ಸಿಗ್ತಾರೆ. ಅವರೆಲ್ಲರೂ ಏನು ಅನ್ಕೊಂತಾರೆ, ನೋಡಪ್ಪ ನಮ್ಮ ಹೆಸರೆಲ್ಲ ತೊಗೊಂಡ್ರು, ಇವರು ಇದರಲ್ಲಿ ಸಮಸ್ಯೆ ನಮ್ಮ ಹೆಸರು ತೊಗೊಂಡ್ರು ಅಂತಾರೆ.
ಓಕೆ.
ಆದರೆ ನನ್ನ ಹತ್ರ ಎಲ್ಲ ಲಿಸ್ಟ್ ಇದೆ.
ಬಟ್ ವಿನೋದ್ ರಾಜ್ ಸರ್ ಅಂತೂ ಕಷ್ಟ ಇದೆ ಅಂದರ್
ವಿನೋದ್ ರಾಜ್ ಅವರು ನನ್ನ ಮುಖಾಂತರನೇ ಒಂದು ಲಕ್ಷ ರೂಪಾಯಿ ಅಧಿಕವಾಗಿ ತಿಂಗ್ಳಿಗೆ ಹಾಕ್ತಾ ಇದ್ದಾರೆ ಹಣ, ಪ್ರತಿ ತಿಂಗಳು. ಆದರೆ ಒಂದು ಲಕ್ಷ ಪ್ರತಿ ತಿಂಗಳು.
ಒಂದು ಲ ಒಂದು ಲಕ್ಷ ಅಂದರೆ ಕಷ್ಟದಲ್ಲಿರುವಂಥ ಕಲಾವಿದರಿಗೆ.
ಕಷ್ಟದಲ್ಲಿರುವಂಥ ನಿರ್ಮಾಪಕರು, ನಿರ್ದೇಶಕರು ಮತ್ತು ನಟರು ಎವ್ರಿ ಮಂತ್ ಒಂದು ಲಕ್ಷ ಹಾಕ್ತಾ ಇದ್ದಾರೆ.
ಓಕೆ, ಎವ್ರಿ ಮಂತ್ ಒಂದು ಲಕ್ಷ.
ಹನ್ನೆರಡು ಲಕ್ಷ ರೂಪಾಯಿ ವಾರ್ಷಿಕವಾಗಿ ಹಾಕ್ತಾರೆ ಅವರು.
ಓಕೆ.
ನನಗೆ ಗೊತ್ತಿರೋ ಹಾಗೆ ನನ್ನ ಕಡೆಯಿಂದ.
ಹ್ಞೂ
ಅವ್ರ ಹೆಸರೆಲ್ಲ ಹೇಳ್ಬೋದು, ಬೇಡ. ಅದು ಮೀರಿ ಇನ್ನೂ ಜನಪ್ರಿಯ ನಟರು ಮತ್ತು ಜನಪ್ರಿಯ ದೊಡ್ಡ ಮನೆ ಇರುವಂಥ ವ್ಯಕ್ತಿಗಳು ಕೂಡ ಅಂಥವ್ರಿಗೂ ಅವರ ಹಣ ಸಹಾಯ ಮಾಡ್ತಾ ಇದ್ದಾರೆ, ಭಾಳ ಮಾಡ್ತಾ ಇದ್ದಾರೆ.
ಹ್ಞೂ
ಅದೆಲ್ಲ ನಾವು ಹೆಸರು ಹೇಳೋದು ಬೇಡ, ಬಟ್ ತುಂಬ ಮಾಡ್ತಾ ಇದ್ದಾರೆ.
ಓಕೆ.
ಈ ಕೈ ಕೊಟ್ಟಿದ್ದು ಆ ಕೈ ಗೊತ್ತಾಗಬಾರ್ದು. ಏನಾದರೂ ಹೊರಗಡೆ ವಿಷಯ ಬಂದರೆ ನಾನು ನಿಮ್ಮನ್ನು ಮಾತಾಡ್ಸೋದು ಬಿಟ್ಬಿಡ್ತೀನಿ ಅಂತ ವಿನೋದ್ ರಾಜ್ ನನಗೆ ಎದುರಿಸ್ತಾರೆ.
ಓಕೆ.
ಹಾಗಾಗಿ ಧನಂಜಯ್ ಕೂಡ ಅದೇ ಮಾತು ಹೇಳಿದರು, ನಾನು ಕೊಟ್ಟಿದ್ದೆಲ್ಲೂ ವಿಷಯ ಆಚೆ ಬರಬಾರ್ದು ಅಂತ. ಆದರೆ ಇವತ್ತು ಹೌದು ಹೌದು,
ಯಾವ ಅದು ಆಪ್ರೇಷನ್ನಿಗೆ ಕೊಟ್ಟಿದ್ದಾ ಸರ್? ಅವತ್ತು ಆಪ್ರೇಷನ್ಗೆ ಅಶೋಕ್ ಕಶ್ಯಪ್ ಅವ್ರು ಎಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ.
ಅಶೋಕ್ ಕಶ್ಯಪ್ ಅವರು ವಾಣಿಜ್ಯ ನಮ್ಮ kannada ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದರು.
ಓಕೆ.
ಆಗ ನಾನು ಹೋಗಿ ಅವರಲ್ಲಿ ವಿನಂತಿ ಮಾಡಿಕೊಂಡೆ, ಸರ್ ಈ ಥರ ಒಬ್ಬ ಹಿರಿಯ ನಟಿ ತೀರಾ ಸಂಕಷ್ಟದಲ್ಲಿದ್ದಾರೆ, ಹಣದ ಹಣದ ಅವಶ್ಯಕತೆ ಬೇ ತುಂಬ ಇದೆ, ದಯವಿಟ್ಟು ಅವ್ರಿಗೆ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಓಕೆ ಸರ್.
ನಾನು ಕೂಡ ಒಂದು ಸಮಯದಲ್ಲಿ ಆ ಕ್ಯಾನ್ಸರ್ನ ಅನುಭವಿಸಿದವನು. ಹಾಗಾಗಿ ಕಿದ್ವಾಯಿ ನನ್ನ ಸ್ನೇಹಿತರಿದ್ದಾರೆ, ಹೇಳ್ತೀನಿ ಹೋಗಿ ಅಂದರು.
ಓಕೆ.
ನಾನು ಕಿದ್ವಾಯಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ.
ಹಾಂ ಸರ್.
ಅಲ್ಲಿ ಹೋದರೆ ಕಿದ್ವಾಯಿ ಆಸ್ಪತ್ರೆ ರಸ್ತೆ ತುಂಬ ಜನ ಮಲಗಿದ್ದಾರೆ, ಕುಂತಿದ್ದಾರೆ, ತುಂಬ ಪೇಷಂಟ್ಗಳು. ಒಬ್ಬ ಜನಪ್ರಿಯ ನಟಿನ ಕರ್ಕೊಂಡೋಗಿ ನಾವು ರೋಡಲ್ಲಿ ಹೇಗೆ ಕುಣಿಸೋದು, ಹೇಗೆ ಮಾಡೋದು? ಬಂದು ನಮ್ಗೆ ನೋವಾಯಿತು, ಒಂದು ದಿನ ಎಲ್ಲ ಕಾದ್ಬಿಟ್ಟು ನೋವಾಯಿತು. ಬೇಡ ಸರ್, ಆಗಲ್ಲ, ನರ್ಸಿಂಗ್ ಹೋಮಲ್ಲಿ ನಾನು ಹೇಳ್ತೀನಿ ಅಂತೇಳಿ ಆಪ್ರೇಷನ್ ಮಾಡಿಸಿದ್ದು. ಆದರೆ ಅವರು ನಮ್ಗೆ ಹೇಳಿದ್ರು, ಅಕಾಡೆಮಿಯಿಂದ ನಾನು ಏನು ಮಾಡ್ಸೋಕ್ಕಾಗುತ್ತೋ ಒಬ್ಬ ಹಿರಿಯ ನಟಿಗೆ ಮಾಡಿಸ್ತೀನಿ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನೀವು ಸಲ್ಲಿಸ್ಬೇಕು ಅಂದರು. ಆ ಸಲ್ಲಿಸೋಕೆ ಹೋದರೆ ಏನು ಕೇಳ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ ಕೊಡಿ, ಜಾತಿ ಪ್ರಮಾಣ ಪತ್ರ ಕೊಡಿ, ಇದು ಕೊಡಿ, ಅದು ಕೊಡಿ ಅಂತ. ಅವೆಲ್ಲವೂ ಕೂಡ ಹೋದರೆ ಎಂಬತ್ತೆರಡು ವರ್ಷ ವಯಸ್ಸಾಗಿರುವಂತಹ ಶೈಲಶ್ರೀ ಅವರಿಗೆ ಈಗ ಉದ್ಯೋಗವನ್ನು ಯಾರು ಕೊಡ್ತಾರೆ, ಅವ್ರ ಇನ್ಕಮ್ ಏನಿದೆ, ಏನು ಸರ್ ಈ ಥರ ಪ್ರಶ್ನೆ ಕೇಳ್ತೀರಾ ಅಂದಾಗ ಅವ್ರು ಇಲ್ಲ, ಸರ್ಕಾರ ಏನು ಕೇಳುತ್ತೋ ಅದರ ಅಡಿಯಲ್ಲಿ ನಾವು ಕೆಲಸ ಮಾಡೋರು, ಅದು ಕೊಡಲೇಬೇಕು ಅಂದಾಗ ಪುನಃ ಹೋಗಿ ಎಲ್ಲ ಮಾಡಿಸ್ಕೊಟ್ರು.
ಹ್ಞೂ
ಆಗ ಅಕಾಡೆಮಿಯಿಂದ ಎಪ್ಪತ್ತೈದು ಸಾವಿರ ರೂಪಾಯಿನ ಕೊಟ್ಟರು.
ಅಕಾಡೆಮಿಯಿಂದ ಕೊಟ್ಟಿದ್ದು ದುಡ್ಡು
ಅಕಾಡೆಮಿಯಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು.
ಸರ್. ಅವತ್ತು ಆಪ್ರೇಷನ್ಗೆ ಅಪ್ರಾಕ್ಸಿಮೇಟ್ ಅಂದರೆ ಎಷ್ಟು ಖರ್ಚಾಗಿರ್ಬೋದು ಸರ್ ಅವತ್ತಿಗೆ? ನಿಮಗೆ ಮೂರು ಸಾವಿರ ಕೊಟ್ಟಿರೋರು ಇದ್ದಾರೆ, ಐದು ಸಾವಿರ ಕೊಟ್ಟಿರೋರ್ದು ಮೆನ್ಷನ್ ಮಾಡಿದ್ದೀರಾ ಎಲ್ಲರದ್ದು.
ನಮ್ಮ ಪ್ರಕಾರ ಆಯ್ತಾ ನೋಡಿ, ನಾನು ಅಲ್ಲಿ ಪ್ರತಿಯೊಬ್ಬರು ವಿಚಾರವನ್ನು ಅಲ್ಲಿ ಮುಕ್ತವಾಗಿ ಬರೆದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಎ ಆರ್ ಮಣಿಕಾಂತ್ ಅಂತ ಅವರು ಜನಪ್ರಿಯ ಲೇಖಕರು ಮತ್ತು ಹಾಡು ಹುಟ್ಟಿದ ಸಮಯ, ಅಮಯ ಅಮ್ಮ ಹೇಳಿದ ನೂರೆಂಟು ಸುಳ್ಳುಗಳು ಅನ್ನೋ ಒಂದು ಪುಸ್ತಕಗಳನ್ನೆಲ್ಲ ಬರೆದಿರುವಂಥ ಮಹಾನ್ ವ್ಯಕ್ತಿ.
ಹಾಂ
ಅವರು ಕೂಡ ಅವತ್ತು ಅವ್ರಿಗೂ ಅನಾರೋಗ್ಯ ಹೇಳ್ಬೇಕು, ನಿಜ ಹೇಳ್ಕೊಂಡು ಇವತ್ತು ಕೂಡ ಅನಾರೋಗ್ಯ. ಅವರು ಕೂಡ ಅವತ್ತು ಮೂರು ಸಾವಿರ ರೂಪಾಯಿ ಹಾಕೊಂಡಿದ್ರು ದುಡ್ಡು ಹಾಕಿದ್ರು.
ಓಕೆ.
ಅಭಯಶೀಲ ಅಂತ ಒಬ್ಬರು, ಅವರು ಮೂರು ಸಾವಿರ ಐದು ಸಾವಿರ ರೂಪಾಯಿ ಹಣ ಹಾಕಿ ಜೊತೆಯಲ್ಲಿ ಕಾರ್ ತೊಗೊಂಡು ಬಂದರು.
ಹ್ಞೂ
ದೀಪಕ್ ಶಶಿಕುಮಾರ್ ಅನ್ನೋರು ಬಂದರು.
ಓಕೆ.
ಆಮೇಲೆ ನಮಗೆ ಚಾಮರಾಜಪೇಟೆ ರಾಜು ಅವ್ರದ್ದು ಹೇಳಿದೆ.
ಹ್ಞೂ
ಈ ಥರ ಪ್ರತಿಯೊಬ್ಬರು ಐದೈದು ಸಾವಿರ ರೂಪಾಯಿ ಹಾಕಿದ್ರು. ಎಲ್ಲ ಹಣ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹತ್ತತ್ರ ನಮಗೆ ಆಪರೇಷನ್ ಖರ್ಚು ಬಂತು.
ಓಕೆ. ಅದರಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬರೀ ಗಿರಿಜಮ್ಮನೇ ಕೊಟ್ಟಿದ್ದಾರೆ.
ಗಿರಿಜಮ್ಮ ಅವರೇ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು.
ಓಕೆ.
ಆಮೇಲೆ ಆ ಚೆಕಪ್ಪು, ಈ ಚೆಕಪ್ಪು, ಬ್ಲಡ್ ಚೆಕಪ್ಪು ಮತ್ತು ಸ್ಕ್ಯಾನಿಂಗು ಎಲ್ಲ. ಅದಾದ ನಂತರ ನಮ್ಮ ಸ್ನೇಹಿತರ ಹಾಸ್ಪಿಟ್ಲಲ್ಲಿ ಹದಿನೈದು ದಿವಸ ಅವ್ರಿಗೆ ಬ್ಲೀಡಿಂಗ್ ಆಗ್ತಾಯಿತ್ತು, ಪೈಪ್ ಹಾಕಿದ್ರು.
ಹ್ಞೂ
ಯಾಕೆಂದರೆ ಇಲ್ಲಿ ಕುಯ್ದಾಗ ಅದು ನೀರು ನೀರು ಮತ್ತು ರಕ್ತ ಜೊತೆಯಲ್ಲಿ ಹೋಗ್ತೈತೆ. ಎರಡು ಟ್ಯಾಂಕ್ ಇಟ್ಟಿರ್ತಾರೆ ಅವ್ರಿಗೆ.
ಹ್ಞೂ
ಅವ್ರು ಎಲ್ಲೇ ಹೋಗ್ಬೇಕಾದ್ರೆ ಬಾಲ ಹಿಡ್ಕೊಂಡು ಹೋದಾಗ ಅವ್ರಿಗೆ ಹೇಳೋರು, ನಾನು ಆಂಜನೇಯನ ಥರ ಆಗ್ಬಿಟ್ಟಿದ್ದೀನಿ, ಬಾಲ ಹಿಡ್ಕೊಂಡಂಗೆ ಎರಡು ಹಿಡ್ಕೊಂಡು ಹೋಗ್ಬೇಕು ನಾನು ಅಂತ ಹೇಳೋರು. ಆಗ ಹದಿನೈದು ದಿವಸ ಈ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದು, ಅಲ್ಲಿ ಡಿಸ್ಚಾರ್ಜ್ ಮಾಡಿಬಿಟ್ರು ನಮಗೆ.
ಹ್ಞೂ
ಯಾಕೆಂದರೆ ಒಂದು ದಿನಕ್ಕೆ ಬೆಡ್ ಚಾರ್ಜ್ ಸಿಕ್ಕಾಪಟ್ಟೆ ಬರ್ತಿತ್ತು ಅಂತೇಳಿ.
ಓಕೆ.
ಇಲ್ಲಿ ಹದಿನೈದು ದಿವಸ ನಮ್ಮ ಡಾಕ್ಟ್ರು ಇಟ್ಕೊಂಡ್ರು, ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಟರು. ಹದಿನೈದು ದಿವಸ ಒಂದು ಬೆಡ್ ಚಾರ್ಜ್ ಮಾಡೋದು.
ಯಾರು ಸರ್ ಅವ್ರ ಹೆಸರು?
Doctor Shivaraj Gowda, Shanta multi special hospital.
Okay. ಅವ್ರಿಗೆ ಆಪ್ರೇಷನ್ ಆಗಿದ್ದ ಹಾಸ್ಪಿಟಲ್?
ಆ ಹಾಸ್ಪಿಟ್ಲ್ ಆಗಿದ್ದು, ಆಪರೇಷನ್ ಆಗಿದ್ದು ಇದು ಸ್ಪರ್ಶ ಹಾಸ್ಪಿಟ್ಲು, ರಾಜರಾಜೇಶ್ವರಿ ನಗರ.
ಓಕೆ.